ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ರೋಗವು ಹೆಚ್ಚಿನದಾಗಿ ಹರಡುತ್ತಿದ್ದು, ನಿಂತ ನೀರಿನ ಮೇಲೆ ಸೊಳ್ಳೆ ಕುಳಿತುಕೊಂಡು ಸೊಳ್ಳೆಗಳ ಸಂತತಿಯಿಂದ ಡೆಂಗ್ಯೂ ಜ್ವರಕ್ಕೆ ಕಾರಣವಾಗುತ್ತಿದೆ ಎಂದು ಆರೋಗ್ಯ ನಿರೀಕ್ಷಕ ಡಾಕ್ಟರ್ ಅಶೋಕ್ ತಿಳಿಸಿದರು.
ಕಾರಣಗಳು ಉತ್ಪತ್ತಿ ಆಗೋ ಕಾರಣಗಳಿದಾವೆ. ಎಲ್ಲಿ ಎಲ್ಲಿ ಅಂತಂದ್ರೆ, ಈಗ ಮಳೆ ಬರ್ತಾ ಇದೆ, ಹೌದಾ? ಮಳೆ ಬಂದಾಗ ಈ ಶೀಟಿನ ಮೇಲೆ ಏನಾದರೂ ನೀವು ತೆಂಗಿನ ಚಿಪ್ ಬಿಸಾಕಿದ್ರೆ, ತೆಂಗಿನ ಚಿಪ್ನಾಗ ನೀರು ನಿಂತ್ಕೊಂಡ್ರೆ ಅದ್ರಾಗ ಸೊಳ್ಳೆ ಆಗ್ತವೆ. ಆಮೇಲೆ ಈ ವೇಸ್ಟ್ ಬಾಟಲ್ ನೀರು ಕುಡ್ದಾದ್ಮೇಲೆ ತೆಗೆದು ಬೆರಳು ತೆಗೆದು ಹೊರಗೆ ಬಿಸಾಕಿದಾಗ ಅದ್ರಾಗ ಏನಾದ್ರು ಮಳೆ ನೀರು ನೀರು ಸೇರ್ಕೊಂಡ್ರೆ, ನೀರು ನಿಂತ್ಕೊಂಡಿದ್ರೆ ಅದ್ರಾಗೆ ಸೊಳ್ಳೆ ಆಗ್ತವೆ. ಆ ನಂತರ ಟೈರು, ನಿಮ್ಮ ಮನೆಗೆ ನಾನು ಬೈಕ್ ಟೈರು ಅಥವಾ ಸೈಕಲ್ ಟೈರ್ ಏನಾದರೂ ವೇಸ್ಟು ಅಂತಂದೇಳಿ ಹೊರಗಡೆ ಬಿಸಾಕಿರ್ತಾರ, ಅದರಲ್ಲಿ ಮಳೆ ನೀರು ಬಂದಾಗ ಏನಾದ್ರು ನೀರು ನಿಂತ್ಕೊಂಡು ಅದ್ರಾಗೆ ನೀರು ನಿಂತ್ಕೊಂಡ್ರೆ ಅದ್ರಾಗೂ ಸೊಳ್ಳೆ ಆಗ್ತವೆ. ಆಮೇಲೆ ನಿಮ್ಮ ಮನೆಯಲ್ಲಿ ಫ್ರಿಜ್ ಇದ್ದರೆ ಆ ಫ್ರಿಜ್ ಹಿಂದ್ಗಡೆ ನೀರು ನಿಂತ್ಕೊಂಡಿರುತ್ತೆ, ಅದರಲ್ಲೂ ಕೂಡ ಸೊಳ್ಳೆ ಆಗುತ್ತೆ. ಆಮೇಲೆ ಮತ್ತೆ ನಿಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ತೊಟ್ಟಿ ಆಗಿರ್ಬೋದು, ಡ್ರಮ್ ಆಗಿರ್ಬೋದು, ಅಥವಾ ಏನೋ ಪ್ಲಾಸ್ಟಿಕ್ ಕೊಡಪಾನ, ವೇಸ್ಟೇಜು ಕೊಡಪಾನಗಳನ್ನೆಲ್ಲ ಪ್ಲಾಸ್ಟಿಕ್ ನಾವೆಲ್ಲ ಬಿಸಾಕಿರ್ತೀರ. ಇದು ವೇಸ್ಟೇಜ್, ಇದು ವೇಸ್ಟ್ ಅಂತಂದೇಳಿ ಎಲ್ಲೆಲ್ಲೋ ಹೊರಗಡೆ ಬಿಸಾಕಿರ್ತೀರ, ಆ ಅದರಲ್ಲಾಗಿರ್ಬೋದು, ಆ ಆಮ್ಯಾಕೆ ಮಡಿಕೆಯಲ್ಲಾಗಿರ್ಬೋದು, ಗೊತ್ತಾಯ್ತಾ? ಇನ್ನು ನೀರು ಎಲ್ಲೆಲ್ಲಿ
ತಾಲೂಕಿನ ನಾಯಕನಹಟ್ಟಿ ಸಮೀಪದ ರೇಖಲಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಹಯೋಗದೊಂದಿಗೆ ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ವತಿಯಿಂದ ಡೆಂಗ್ಯೂ ನಿಯಂತ್ರಣ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅಶೋಕ್ ಅವರು, ಸೊಳ್ಳೆಗಳು ನಿಂತ ನೀರಲ್ಲಿ ಕುಳಿತು ಸೊಳ್ಳೆ ಮೊಟ್ಟೆ ಇಟ್ಟರೆ ನೂರ ಐವತ್ತರಿಂದ ಇನ್ನೂರು ಮೊಟ್ಟೆ ಇಡುತ್ತವೆ. ಇದರಿಂದ ಡೆಂಗ್ಯೂ ರೋಗವು ಸೊಳ್ಳೆಗಳ ಜೀವನ ಚಕ್ರದಿಂದ ಹರಡುತ್ತದೆ ಎಂದರು.
ಉತ್ಪತ್ತಿ ಆಗ್ತಾನೆ ಇರ್ತವೆ. ಹಾಗಾದ್ರೆ ಮತ್ತೆ ಸೊಳ್ಳೆ ಉತ್ಪತ್ತಿ ಆಗ್ತಾ ಇತ್ತಪ್ಪ ಅಂತಂದ್ರೆ ಮತ್ತೆ ಅದನ್ನ ನಿಯಂತ್ರಣ ಮಾಡೋದು ಹೆಂಗೆ ಅಂತಂದ್ರೆ, ಇವು ಏನು ನಾನು ಹೇಳಿದ್ನಲ್ಲ, ತೊಟ್ಟಿ, ಡ್ರಮ್ಮು, ಬ್ಯಾರಲ್ಲು, ತೆಂಗಿನ ಚಿಪ್ಪು, ಟೈರ್, ಒಡೆದೋದ ಟೈರು, ಹಾಂ ಆಮೇಲೆ ಪ್ಲಾಸ್ಟಿಕ್ಕು ಏನಾದರೂ ಇಂಥವುಗಳನ್ನ ಹೊರಗಡೆ ಬಿಸಾಕಿದ್ರೆ, ಹಾಂ ನಂತರ ಇದು ಪ್ಲಾಸ್ಟಿಕ್ ಆಗಿರ್ಬೋದು, ಮತ್ತು ಮಡಿಕೆ ಆಗಿರ್ಬೋದು. ಆಮೇಲೆ ನಿಮ್ಮ ಮನೇಲಿ ನಿಮ್ಮ ಮನೇಲಿ ಏನಾದರೂ ಹೆಚ್ಚಿನದಾಗಿ ಹೂವಿನ ಕುಂಡ್ಲ ಇಟ್ಕೊಂಡಿದ್ದು ಇಟ್ಟಿದ್ರೆ ಅದರಲ್ಲಿ ಜಾಸ್ತಿ ನೀರು ಹಾಕಿದರೆ ಅದರಲ್ಲಿ ಏನಾದರೂ ನೀರು ನಿಂತ್ಕೊಂಡಿದ್ರೆ ಅದಕ್ಕೂ ಕೂಡ ಸೊಳ್ಳೆ ಆಗ್ತದೆ, ಗೊತ್ತಾಯ್ತಾ? ಇನ್ನು ನಿಮ್ಮ ಮನೆಯಲ್ಲಿ ವೇಸ್ಟೇಜ್ ಏನಂತ ಬಿಸಾಕಿರ್ತಾರೆ ಘನತ್ಯಾಜ್ಯ ವಸ್ತುಗಳು, ಅವನ್ನೆಲ್ಲದ್ರಾಗೂ ನೀರು ನಿಂತ್ಕೊಂಡ್ರೆ ಸೊಳ್ಳೆ ಉತ್ಪತ್ತಿ ಆಗ್ತವೆ. ಅದಕ್ಕೆ ನಾವೇನು ಮಾಡಬೇಕು, ಏನು ಸಂಗ್ರಹಣಾ ತೊಟ್ಟಿಗಳಾಗಿರ್ಬೋದು, ಈ ಘನತ್ಯಾಜ್ಯ ವಸ್ತುಗಳು ಇವೆಲ್ಲ ಏನು ಹೇಳಿದ್ನಲ್ಲ, ಇವನ್ನ ನೀವು ಈ ಮಳೆಗಾಲದಲ್ಲಿ ಅದು ಹೆಚ್ಚಿನದಾಗಿ ಈ ಟೈಮಲ್ಲಿ ಜೂನು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೂ ಮಳೆ ಬರ್ತಾ ಇರುತ್ತೆ. ಮಳೆ ಬಂದಾಗ ನೀರು ನಿಂತ್ಕೊಂಡಿದ್ದು ನೋಡಿ, ಏನಾದರೂ ಎಲ್ಲಾದರೂ ನೀರು ನಿಂತ್ಕೊಂಡಿದ್ರೆ ಅವನ್ನ ನೀವು ಬೋರ್ಲಾಕಿ.
ಮಡಿಲು ಸಂಸ್ಥೆಯ ಗೌರವಾಧ್ಯಕ್ಷ ರಾಕೇಶ್ ಕುಮಾರ್ ಎಚ್ಆರ್ ಮಾತನಾಡಿ, ಡೆಂಗ್ಯೂ ರೋಗವು ಈಡಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಹರಡುತ್ತದೆ. ಈ ಸೊಳ್ಳೆಯು ಹಗಲು ಹೊತ್ತಿನಲ್ಲಿ ಕಚ್ಚುತ್ತದೆ. ಇದರಿಂದ ಪ್ರತಿಯೊಬ್ಬರು ತಾವು ವಾಸಿಸುವ ಮನೆಯ ಅಕ್ಕಪಕ್ಕ ಸ್ವಚ್ಛತೆಯನ್ನ ಕಾಪಾಡಬೇಕು. ಮನೆಯ ಕಿಟಕಿಗಳಿಗೆ ಮೆಸ್ಗಳನ್ನ ಹಾಕಬೇಕು ಎಂದರು.
ರೇಖಲಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ವೀರೇಶ್ ಮಾತನಾಡಿ, ನಮ್ಮ ಆರೋಗ್ಯ ಪೂರ್ಣವಾಗಿದ್ದರೆ ಜೀವನ ಪೂರ್ತಿ ನೆಮ್ಮದಿಯಾಗಿ ಇರಬಹುದು. ಇದರಿಂದ ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛತೆವಾಗಿ ಇಟ್ಟುಕೊಂಡರೆ ನಮಗೆ ಡೆಂಗ್ಯೂ ರೋಗವು ಬಾರದ ರೀತಿ ಕಾಪಾಡಿಕೊಳ್ಳಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಡಿಲು ಸಂಸ್ಥೆಯ ಅಧ್ಯಕ್ಷ ಕುಮಾರಸ್ವಾಮಿ, ನಿರ್ದೇಶಕ ಧ್ಯಾಮ್ ಕುಮಾರ್, ಶಾಲೆಯ ಮುಖ್ಯ ಶಿಕ್ಷಕ ತಿಪ್ಪೇಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ವೀರೇಶ್, ಬಸಮ್ಮ, ಮಾಜಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಆಶಾ ಕಾರ್ಯಕರ್ತರು ಗೀತಾ, ಗ್ರಾಮಸ್ಥರು, ಮುಖಂಡರುಗಳು ಉಪಸ್ಥಿತರಿದ್ದರು.
ಡೆಂಗ್ಯೂ ಬಗ್ಗೆ ಡೆಂಗ್ಯೂ ಬಗ್ಗೆ ಕೀಟ ಬಿತ್ತದು.